ಪರಮ ಪೂಜ್ಯ ದೊಡ್ಡಬೋಳಿ ಶಿವಪ್ಪ ಸ್ವಾಮಿಗಳವರ ಪಾದಗಳಿಗೆ ನಮಸ್ಕರಿಸುತ್ತಾ, ನಮ್ಮ ಮಠಾಧ್ಯಕ್ಷರಾದಂಥ ಶಂಭುಲಿಂಗ ಮಹಾಸ್ವಾಮಿಗಳವರ ಪಾದಕ್ಕೆ ನಮಸ್ಕರಿಸುತ್ತಾ, ವಿಶ್ವ ವಚನ ಫೌಂಡೇಶನ್ನ ಸಂಸ್ಥಾಪಕರಾದಂಥ ಶರಣ ಕುಮಾರಸ್ವಾಮಿ ಅವರೇ ಹಾಗೂ ಅವರ ಸಹಪಾಠಿಗಳಾದಂಥ ಲಿಂಗಣ್ಣವರೇ ಹಾಗೂ ಉಮಾಪತಿಯವರೇ, ನಮ್ಮೆಲ್ಲ ಸಂಘಟನೆಯ ತಾಂಡವಮೂರ್ತಿ ಹಾಗೂ ನಾಗರಾಜು, ಶೈಲೇಂದ್ರ, ಇನ್ನೊಬ್ಬರು ನಾಗರಾಜು ಹಾಗೂ ನಮ್ಮೆಲ್ಲ ಭಜನಾ ತಂಡ ಮಂಡಳಿ, ಅಲ್ಲಿ ನೆರೆದಿರುವಂಥ ನಮ್ಮ ಪಂಟಳ್ಳಿ, ಬಾಚನಹಳ್ಳಿ ಹಾಗೂ ಇನ್ನೂ ಹಲವಾರು ಗ್ರಾಮಗಳಿಂದ ಬಂದಂಥ ಎಲ್ಲ ಶರಣ ಬಂಧುಗಳೇ ಹಾಗೂ ನಮ್ಮೂರಿನ ಎಲ್ಲ ಶರಣ ಶರಣೀಯರೇ, ತಮಗೆಲ್ಲರೂ ಕೂಡ ತಿಳಿದಂತೆ ಇವತ್ತು ಒಂದು ವಿಶೇಷ ಗುರು ಪೌರ್ಣಿಮಾ ಕಾರ್ತಿಕ ಮಾಸದಲ್ಲಿ ಒಂದು ಸಾರಿ ಮಾತ್ರ ಬರೋದು. ಅದು ವಾರ ಯಾವುದಾದ್ರೂ ಕೂಡ ಈ ಪೌರ್ಣಿಮಾ ಮತ್ತೆ ಬರಲ್ಲ. ನಾವು ಶುಕ್ರವಾರ ಸೋಮವಾರ ಮಾತ್ರ ಕಾರ್ತಿಕ ಸಿಗ್ತೀವಿ. ಆದರೆ ಪೌರ್ಣಿಮೆ ದಿನ ಬರೋದು ಯಾವ ವಾರ ಆದರೂ ಕೂಡ ಗುರುಗಳನ್ನ ನೆನೆದು, ಬಸವಣ್ಣವ್ರ ನೆನೆದು ದೀಪ ಅಂತಾರೆಲ್ಲರೂ ಕೂಡ ದೀಪದಿಂದ ದೀಪನ ಹಚ್ಚಿದ್ದೀರ, ಅದನ್ನು ಪ್ರಜ್ವಲಿಸಿದ್ದೀರ. ಮೊದಲನೇ ನುಡಿ ಏನಪ್ಪಾ ಅಂತಂದ್ರೆ, ಆ ದೀಪದ ಬೆಳಕಿನ ಮೂಲಕ ದೀಪಾವಳಿಯಿಂದ ನಮಗೆ ಮಳೆ ಇಲ್ಲ, ಎಲ್ಲ ರೈತರ ಬೆಳೆ ಅರ್ಧಕ್ಕೆ ನಿಂತಿದೆ ಈಗ ಮಳೆ ಆಧಾರಿತ. ನಾವೆಲ್ಲರೂ ಒಂದ್ಸರಿ ಯಾವ ದೇವರು ಮಳೆ ಇರಂಗೆ ಯಾವ ದೇವ್ರು ಅಂತಾರೆ, ವರುಣನ? ಆ ವರುಣ ದೇವ್ರನ್ನ ನಾವು ಮನ್ಸಾರೆ ಸ್ವಲ್ಪ ಒಂದ್ಸರಿ ಆ ದೀಪ ಹಚ್ಚೋದ ಮೂಲಕ ಇವತ್ತಿನ ಸಮಾರಂಭದ ಮೂಲಕ ಒಂದ್ಸರಿ ಕೇಳ್ಕೊಳ್ಳೋಣ. ಸುತ್ತ ತಳ್ಳಿಲಿ ಎಲ್ಲರೂ ಕೂಡ ಫಸಲಿದೆ. ಆ ಫಸಲು ಈ ಒಂದು ಮಳೆ ಬಿದ್ದರೆ ಎಲ್ರಿಗೂ ಸಂಪೂರ್ಣ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಆ ಮಳೆ ಬರ್ಲಿ ಅಪ್ಪ ಅಂತ ತಾವೆಲ್ಲರೂ ಕೂಡ ಒಂದ್ಸರಿ ಗುರುಗಳ ಮೂಲಕ ತಮ್ಮೆಲ್ಲರ ಸಮ್ಮುಖದಲ್ಲಿ ಬೇಡ್ಕೊಳ್ಳೋಣ ಅಂತ ಹೇಳ್ತಾ, ಈ ಕಾರ್ಯಕ್ರಮ 28ನೇ ಕಾರ್ಯಕ್ರಮ ನಮ್ಮ ಗ್ರಾಮದಲ್ಲಿ. ಇದು ಸರಳವಾದ ಕಾರ್ಯಕ್ರಮ. ಪ್ರತಿ ಗ್ರಾಮದಲ್ಲಿ ಈ ತರ ನಡಿಬೇಕು ಅನ್ನುವಂಥದ್ದು ನಮ್ಮ ಆಸೆ, ಆಕಾಂಕ್ಷೆ. ನಮ್ಮ ಒಂದೇ ಗ್ರಾಮ ಅಲ್ಲ, ನಮ್ದೊಂದು 65 ಕುಟುಂಬ ಇದೆ ಊರಲ್ಲಿ. ಎಲ್ಲರೂ ಕೂಡ ಲಿಂಗವಂತರು, ಎಲ್ಲರೂ ಕೂಡ ಶಿವನ ಆರಾಧಕರು. ಈ ದಿಕ್ಕಲ್ಲಿ ನಾವು ಸಾಕ್ತಾ ಇರೋದ್ರಿಂದ ಪ್ರತಿ ಗ್ರಾಮದಲ್ಲೂ ಈ ಸಂಸ್ಕಾರಗಳು ಸೃಷ್ಟಿಯಾದ್ರೆ ಸ್ವಾಸ್ಥ್ಯ, ಸಮಾಜ ಒಂದು ಸುಂದರವಾದ ತೋಟ ಕಟ್ಕೊಂಡು ಸಾಗುತ್ತೆ ಅನ್ನುವಂಥ ದೃಷ್ಟಿಯಿಂದ ಒಂದು ಸಣ್ಣ ಪ್ರಯತ್ನದಲ್ಲಿ ನಮ್ಮ ಎಲ್ಲ ಗ್ರಾಮಸ್ಥರು ಕೂಡ ಇದ್ದೀವಿ. ಈ ಗ್ರಾಮದಲ್ಲಿ ಆ ಪ್ರಯತ್ನ ಹೇಗಿದೆ ಅಂತಂದ್ರೆ, ಇವತ್ತಿನ ಪ್ರಸಾದನ ಒಂದು 5 ಫ್ಯಾಮಿಲಿ ಮಾಡ್ಬೇಕು ಅಂತಿದೆ. ನೆಕ್ಸ್ಟ್ ಅವರ ಅದಾದ್ಮೇಲೆ 5 ಫ್ಯಾಮಿಲಿ ಮಾಡ್ಬೇಕು ಅಂತಿದೆ. ಈಗ 65 ಕುಟುಂಬ ಒಂದು ವರ್ಷಕ್ಕೊಂದ್ಸರಿ ಬರ್ತದೆ. 5 ಫ್ಯಾಮಿಲಿಗೆ ಕನಿಷ್ಠ ಒಂದು 8,000 ರಿಂದ 10,000 ರೂಪಾಯಿ ಖರ್ಚು ಬಿಡ್ಬೋದು.
ಅವ್ರು 2-2 ಸಾವಿರ ರೂಪಾಯಿನೋ ಅಥವಾ 1,500 ರೂಪಾಯಿನ ಹಾಕಿ ಅಥವಾ ಸ್ಥಳೀಯ ಸಂಪನ್ಮೂಲನೇ ಹಾಕಿ ಈ ಕಾರ್ಯಕ್ರಮನ ಆಯೋಜಿಸ್ತಾರೆ. ಗುರುಗಳು ಅದಕ್ಕೆ ಸಂಪೂರ್ಣವಾದಂಥ ಸಹಕಾರ ಕೊಡ್ತಾರೆ. ಇಲ್ಲೇನ್ ನಮ್ಮ ಭಜನಾ ಮಂಡಳಿ ಇದೆ, ಹೊಸಳ್ಳಿ, ಬೆಳಕೋಡಿ, ನವಲೂರು ಹಾಗೂ ಅಲಸಳ್ಳಿ, ಹೀಗೆ ನಾನಾ ಭಜನಾ ಮಂಡಳಿಗಳು ಯಾವುದೇ ತರದ ಹಣಕಾಸು ನಿರೀಕ್ಷೆ ಮಾಡದೇ ಇಲ್ಲಿ ಬಂದು ಗುರುಕೃಪೆಗೆ ಅವರು ಪಾತ್ರರಾಗ್ತಾ ಇದ್ದಾರೆ. ಇದು ನಮ್ಮ ಪುಣ್ಯ, ನಮ್ಮ ಗ್ರಾಮದ ಪುಣ್ಯ ಅಂತೇಳಿ ಅವ್ರು ನಿರಂತರವಾಗಿ 28 ತಿಂಗಳಿಂದ ಅಂದ್ರೆ 2.5 ವರ್ಷದಿಂದ ಕೂಡ ಕನಿಷ್ಠ ಒಂದೆರಡು ತಾಸುಗಳ ಕಾಲ ಈ ಭಜನಾ ಮಂಡಳಿಯನ್ನು ಅವರು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಸುಮಾರು 20-30 ಮಂದಿ ಭಾಗವಹಿಸ್ತಿದ್ರು. ಇವತ್ತು ಸ್ವಲ್ಪ ಕಡಿಮೆ ಆಗಿದ್ದಾರೆ. ಆದ್ರೂ ಕೂಡ ಅದು ನಮಗೆ ಅವರಿಂದಲೇ ನಮ್ಮ ಎಲ್ಲ ಬೆಳವಣಿಗೆಯನ್ನು ಕೂಡ ಸಾಗ್ತಾ ಇದೆ ಅನ್ನುವಂಥ ನುಡಿಗಳನ್ನ ಆಡ್ತಾ ಈ ಸಂದರ್ಭದಲ್ಲಿ ಒಂದೇ ಒಂದು ಕಿವಿ ಮಾತು, ವಚನ ಕುಮಾರಸ್ವಾಮಿ ಅನ್ನೋರು ಒಂದು ವಿಶ್ವ ಫೌಂಡೇಶನ್ ಮಾಡಿ ಹಲವಾರು ಗ್ರಾಮಗಳಲ್ಲಿ ಸಮಾಜ ಸುಧಾರಕರು ಹಾಗೂ ಬಸವಣ್ಣವರ ತತ್ವಗಳನ್ನ ಸಾರ್ತಾ ಎಲ್ಲ ಮನೆಗಳಲ್ಲೂ ಕೂಡ ದೀಪ ಪ್ರಜ್ವಲಿಸಬೇಕು ಅನ್ನುವಂಥ ದೃಷ್ಟಿಯಿಂದ ಪ್ರತಿ ಗ್ರಾಮಗಳಿಗೂ ಕೂಡ ಅವರು ಭೇಟಿ ನೀಡ್ತಾ ಇದ್ದಾರೆ. ಈ ವಚನ ಸಾಹಿತ್ಯನ್ನ ಅವರು ಉಣಬಡಿಸ್ತಾ ಇದ್ದಾರೆ. ಅವ್ರ ಮಾತಿಗೆ ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಕಿವಿ ಕೊಡ್ಬೇಕು ಅಂತ ಹೇಳ್ತಾ, ನಿಮ್ಗೆ ಯಾವ ಸಂದರ್ಭಕ್ಕೆ ನಿಮಗೆ ಬರುತ್ತೆ ತಾವೆಲ್ಲರೂ ಕೂಡ ಆ ಸಂದರ್ಭನ ಮಾತುಕತೆನ ಸ್ವಲ್ಪ ವ್ಯತ್ಯಾಸ ಮಾಡ್ಕೊಳ್ಳೋದನೆ ನಮ್ಮ ಕುಮಾರಸ್ವಾಮಿ ಅವರು ಏನು ನಮ್ಮ ನುಡಿನಮನಗಳಿದೆ ಅದನ್ನ ಅರ್ಪಣೆ ಮಾಡ್ತಾರೆ. ಅದನ್ನ ಸ್ವಲ್ಪ ನೀವು ಅದು ಊಟ ಮಾಡಿದ್ರೆ ನಮ್ಮ ಜ್ಞಾನಾರ್ಜನೆ ಆಗುತ್ತೆ. ಬಸವಣ್ಣವರ ವಚನ ಸಾಹಿತ್ಯಗಳ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಈ ವೇದಿಕೆನ ನಾನು ಮೂಲ ಕೇಂದ್ರ ಬಿಂದು ಆದಂತ ನಮ್ಮ ಶರಣ ಶ್ರೀ ವಚನ ಕುಮಾರಸ್ವಾಮಿ ಅವರಿಗೆ ಅನುವು ಮಾಡಿಕೊಡ್ಬೇಕು ಅಂತ ಪೂಜ್ಯರಲ್ಲಿ ಮನವಿ ಮಾಡ್ಕೊಳ್ತಾ ಈ ಸಂದರ್ಭಕ್ಕೆ ನನಗೆ ಪ್ರಾಸ್ತಾವಿಕ ನುಡಿಗೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಹಾಗೂ ವೇದಿಕೆ ಮೇಲೆ ಪೂಜ್ಯರಿಗೆ ಹಾಗೂ ಮುಖ್ಯ ಅತಿಥಿಗಳಿಗೆ ನನ್ನ ನಮನಗಳನ್ನು ಸಲ್ಲಿಸ್ತಾ ನನ್ನ ಮಾತಿಗೆ ವಿರಾಮ ನೀಡ್ತೀನಿ.
ಪ್ರಾಸ್ತಾವಿಕ ನುಡಿ ನೀಡಿದ ಬಬ್ರುವಾಹನರವರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮದ ಉಪನ್ಯಾಸವನ್ನು ನೀಡಲಿದ್ದಾರೆ ಶರಣ ವಚನ ಕುಮಾರಸ್ವಾಮಿರವರು.